ನೀವು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ದಿನಗಳ ಕಾಲ, ಅಂದರೆ ಇವನ್ ವರ್ತೂರ್ ಮಾತಾಡುವಾಗ ಅಥವಾ ಇನ್ನೂ ಯಾರೋ ಮಾತಾಡುವಾಗ ಅಥವಾ ನೀವೇ ಹೇಳ್ಕೊಂಡಂಗೆ ನಾನು ನನ್ನ ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ, ತುಂಬ ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ಕೊಂಡು ಬಂದ್ರಿ. ಬಟ್ ಎಲ್ಲೋ ನಾನು ಕಮೆಂಟ್ ಓದ್ತಾ ಇದ್ದೆ, ಏನು ಕಷ್ಟಪಟ್ಟಿರಬಹುದು ಆಕೆ ಅನ್ನೋ ಒಂದು ನಿಮ್ಮ ಅಭಿಮಾನಿಗಳೇ ಕಮೆಂಟಲ್ಲಿ ಒಂದು ಹಾಕ್ತಾರೆ ಅದೊಂದು ಪೋಸ್ಟ್ಗೆ. ಸೊ ಅದನ್ನು ಹೇಳ್ಕೋಬಹುದಾ ನೀವು? ಕಂಡು ಅಂಥ ಕಷ್ಟ ಏನು, ಅದನ್ನು ಲೈಟಾಗಿ ನಿಮ್ಮ ಅಭಿಮಾನಿಗಳಲ್ಲಿ ಶೇರ್ ಮಾಡ್ಕೋಬಹುದಾ ಝೀ ಮೂಲಕ ಅಂತ ಹೇಳಿ?
ಅಂದರೆ
ಯಾಕಂದ್ರೆ ಯಾಕೆ ಹೇಳಿದೆ ಅಂದರೆ ಒಂದು ಸ್ಟ್ರಾಂಗ್, ನಿಮ್ಮ ಒಂದು ಸ್ಟ್ರಾಂಗ್ ವಾಕ್ಯ ಇವನ್ ನಮ್ಮಂಥ ಹೆಣ್ಮಕ್ಳಿಗೆ ಅಥವಾ ಯಾರೋ ಒಬ್ರು ಸಫರ್ ಆಗಿರುವಂಥ ಹೆಣ್ಮಕ್ಳಿಗೆ ನಿಮ್ಮ ಮಾತುಗಳು ಸ್ಫೂರ್ತಿ ಆಗಲಿ ಅನ್ನೋದು ನನ್ನ ಆಸೆ ಅಷ್ಟೇ.
ನಾನು ಈ ಮುಂಚೆ ಇದನ್ನೆಲ್ಲೂ ಹೇಳ್ಕೊಂಡಿರಲಿಲ್ಲ ಅಥವಾ ಅದು ದೊಡ್ಡದು ಅನ್ನೋ ರೀತಿಯಲ್ಲಿ ನಾನು ಪ್ರತಿಬಿಂಬಿಸಿರಲಿಲ್ಲ. ಯಾಕೆ ಅಂತಂದರೆ ಎಲ್ಲರೂ ಕಷ್ಟಗಳನ್ನು ಎದುರಿಸ್ತಾರೆ, ಭಾಳಷ್ಟು ಜನ ಭಾಳಷ್ಟು ರೀತಿಯಲ್ಲಿ ಕಷ್ಟಗಳನ್ನು ಎದುರಿಸ್ತಾರೆ. ಕೆಲವ್ರಿಗೆ ದುಡ್ಡಿನ ವಿಚಾರ ಆಗಿರುತ್ತೆ, ಕೆಲವ್ರಿಗೆ ವ್ಯಕ್ತಿತ್ವದ ವಿಚಾರ ಆಗಿರುತ್ತೆ, ಕೆಲವ್ರಿಗೆ ಜೊತೆಯಲ್ಲಿ ನಡೆದಂಥವ್ರು ಮಾಡಿದಂಥ ಮೋಸಗಳಾಗಿರುತ್ತೆ, ಫ್ರೆಂಡ್ಸ್ ಮೋಸ ಮಾಡಿದಂಥದ್ದಾಗಿರುತ್ತೆ, ಯಾರನ್ನೋ ನಂಬಿರ್ತೀವಿ ಅವರು ಕೈ ಕೊಟ್ಟಿರೋಂಥದ್ದಾಗಿರುತ್ತೆ. ಇದು ಎಲ್ಲವೂ ನಡೆದಿದೆ, ಇದು ಎಲ್ಲವೂ ನಡೆದಿದೆ. ಆ್ಯಂಡ್ ನಾನು ಎಲ್ಲೂ ಅದನ್ನು ತೋರಿಸ್ಕೊಳ್ದೆ, ನನ್ನ ಕಾಲು ನೋವಾಗಿದ್ದಾಗ ನಾನು ಹೇಗೆ ನನ್ನ ಕಾಲು ನೋವು ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಮನೆಯಲ್ಲಿ ನಡೀತಿದ್ದೆ. ಆ ರೀತಿಯಲ್ಲಿ ನನಗೆ ಎಷ್ಟೇ ನೋವಾಗಿದ್ರೂ ಆ ನೋವುಗಳನ್ನು ನಾನೆಲ್ಲೂ ಎಕ್ಸ್ಪ್ರೆಸ್ಸೇ ಮಾಡ್ತಿರ್ಲಿಲ್ಲ. ಮಾಡಿದ್ರೆ ಏನಾಗತ್ತೆ, ನಾಳೆ ದಿನ ಅವರು ನಿನಗೆ ಅವತ್ತಿದ್ದಾಗ ಕೇಳಿಸ್ಕೊಳಕ್ಕೆ ನಾನೇ ಇದ್ದಿದ್ದು ಅಂತ ಯಾರೂ ನನಗೆ ಹೇಳಬಾರ್ದು. ಆ ಒಂದು ಕಾರಣಕ್ಕೆ ನಾನು ನೋವನ್ನು ಯಾರ ಹತ್ರನೂ ಹೇಳ್ಕೊತಿರ್ಲಿಲ್ಲ. ನನ್ನ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ದಂಗೆ ಎಲ್ಲೋ ಬೆಳೀತಾನೆ ತಂದೆ ಪ್ರೀತಿ ಅಷ್ಟು ಮಟ್ಟಿಗೆ ಸಿಗಲಿಲ್ಲ ಅಂತ ಅನ್ನಿಸ್ತು. ಸೊ ಆ ಒಂದು ನೋವು, ಎಲ್ಲರೂ ಸೂಪರ್ ಹೀರೋ ಅಂತಾರೆ, ನನಗೆ ಸೂಪರ್ ಹೀರೋ ಅನ್ನೋಕ್ಕೇ ಯಾರೂ ಇಲ್ಲ ಅನ್ನೋಂಥದ್ದು.
ಯಾಕೆ ತಂದೆ ಅಂದರೆ ಅಷ್ಟು ಸಿಟ್ಟು ತನಿಷಾ ಅವ್ರಿಗೆ? ಈಗ ನಾವೆಲ್ಲ ಅವರು ಹೊರಗೆ ಒಳಗೆ ಬಂದಾಗ ನಿಮ್ಮಿಬ್ಬರು ಬಾಂಡಿಂಗ್ ನೋಡಿ, ನೀವು ಹಗ್ ಮಾಡ್ಕೊಂಡ ರೀತಿ ಆ್ಯಂಡ್ ಅವ್ರು ಕಣ್ಣೀರು ಹಾಕಿದ್ದು. ಯಾಕಂದರೆ ಕೊಡಗು ಅಂತ ಕೊಡಗಿನವರು ಅದು ಕೂರ್ಗಿಗಳಂತಂದರೆ ಅವ್ರು ಸ್ವಲ್ಪ ಸ್ಟ್ರಿಕ್ಟಾಗೇ ಇರ್ತಾರೆ. ಇವನ್ ನಾವು ಕೊಡಗಿನವರು ನೋಡಿದ್ದೀವಿ ಕೂರ್ಗಿಗಳು ಹೇಗಿರ್ತಾರೆ ಅಂತ. ನಾವು ಅದು ಬಿಟ್ಟರೆ ಬೇರೆ ಏನೂ ಅನಿಸ್ಲಿಲ್ಲ ನಮಗೆ. ಯಾಕೆ ಅಷ್ಟೊಂದು ಸಿಟ್ಟು, ಅಂಥ ನೋವೇನಾಗಿದೆ ನಿಮಗೆ ಅಂತ ಹೇಳಿ?
ಕೆಲವೊಂದು ಡಿಸಿಷನ್ಸ್ ಅವ್ರ ಕೈಯಲ್ಲಿ ಅಥಾರಿಟಿ ಇರುತ್ತೆ, ಅವ್ರು ತೊಗೊಂಡಿರಲ್ಲ, ಅದನ್ನು ನೋಡಿ ಬೇಜಾರಾಗಿರುತ್ತೆ. ಆ್ಯಂಡ್ ನನಗೆ ಯಾರಾದರೂ ಮಾತು ಉಳಿಸ್ಕೊಳ್ಳಿಲ್ಲ ಅಂತಂದರೆ ನಾನು ಅದನ್ನು ತುಂಬ ಹೇಟ್ ಮಾಡ್ತೀನಿ. ಇವಾಗ ಏನೋ ಒಂದು ಪ್ರಾಮಿಸ್ ಮಾಡಿರ್ತೀರ, ಇಂಥದ್ದೇನೋ ಒಂದು ನಾನು ಜವಾಬ್ದಾರಿ ತೊಗೋತೀನಿ ಅಂತ. ಫಸ್ಟ್ ಆಫ್ ಆಲ್ ಯಾರಾದರೂ ಜವಾಬ್ದಾರಿ ತೊಗೊಂಡಿಲ್ಲ ಅಂದರೆ ಬೇಜಾರಾಗುತ್ತೆ, ನನಗೆ ಕೋಪ ಬರುತ್ತೆ. ಅದು ನಮ್ಮ ತಂದೆಯಲ್ಲಿ ಸ್ವಲ್ಪ ನೋಡಿದ್ದೆ ನಾನು. ಅದಾದಮೇಲೆ see it is his nature ಅಂತ ನಾನು ಇಗ್ನೋರ್ ಮಾಡ್ತಾಯಿದ್ದೆ, ಅಥವಾ ಅದು ಅಷ್ಟು ಬಿಡು ಅದೇನೋ ಆ ಸಮಯಕ್ಕೆ ಅನ್ನೋ ಥರ. ಅದಾದಮೇಲೆ ಯಾವುದೋ ಒಂದು ವಿಚಾರನ ನಾನು ಇಂಥದ್ದು ಮಾಡಿರ್ತೀನಿ ಅಂತ ಹೇಳಿರ್ ಮಾಡ್ತೀನಿ ಅಂತ ಹೇಳಿರ್ತಾರೆ, ಮಾಡಿರಲ್ಲ. ಆ ಒಂದು ಇದಕ್ಕೆ ಬೇಜಾರಾಗಿರುತ್ತೆ. ಸಣ್ಣ ಪುಟ್ಟ ವಿಚಾರಗಳೇನೆ, ಬಟ್ ಆ ಏಜ್ ನಾವು ಯಾವಾಗ ಅರ್ಥ ಮಾಡ್ಕೊಂಡಿದ್ದೀವಲ್ಲ ಆ ಏಜ್ಗೆ ಅದು ತೀರಾ ದೊಡ್ಡದು ಟು ಡೈಜೆಸ್ಟ್. ಆ ಕಾರಣಕ್ಕೆ ಸಿಟ್ಟಿತ್ತು. ಆ್ಯಂಡ್ ಇವಾಗ ಆ ಥರದ್ದೆಲ್ಲ ಏನಿಲ್ಲ. ಆ್ಯಂಡ್ ನಾನು ತುಂಬ ಪ್ರಾಕ್ಟಿಕಲ್ ಪರ್ಸನ್. ನಾನು ಇಷ್ಟು ಪ್ರಾಕ್ಟಿಕಲ್ ಆಗಿದ್ದು ಯಾರಾದರೂ ಒಬ್ರನ್ನ ದೂರ ಇಡ್ತೀನಿ ಅಂತಂದರೆ ಅದು ಏನಾದರೂ ಒಂದು ಡೆಫಿನೆಟ್ಲಿ ವಿಚಾರ ಇರುತ್ತೆ, ಇಲ್ಲ ಅಂತಂದರೆ ಆ ಥರದ್ದೇನಾಗಿರಲ್ಲ. ಬಟ್ ಇವಾಗ it's all fine. ಅಂದರೆ ಸಣ್ಣ ಪುಟ್ಟಕ್ಕೆಲ್ಲ ಜಗಳ ಮಾಡ್ಕೊಳ್ತಾ ಇರೋರು ನನಗದು ಸರಿ ಅನಿಸ್ತಿರ್ಲಿಲ್ಲ, it's not necessary ಅಂತ ಅನ್ಸೋದು, ಅಥವಾ You are supposed to support, ಅದೊಂದು ಮೈ ಮೈಂಡಲ್ಲಿ ಇರುತ್ತಲ್ವ, ತಂದೆ ಅಂತಂದರೆ ಸಪೋರ್ಟ್ ಮಾಡಬೇಕು ಅಂತ. You are supposed to support and you are not there ಅನ್ನೋ ಥರದ್ದು ಒಂದು ಫೀಲಿಂಗ್ ಇರ್ತಾಯಿತ್ತು. ಅವೆಲ್ಲ ಇವಾಗ ಆ ಥರದ್ದೆಲ್ಲ ಏನಿಲ್ಲ, ಲೈಕ್ ಚೆನ್ನಾಗಿರಬೇಕು ಅಂತ ನನಗೂ ಅನಿಸುತ್ತೆ. ಬಟ್ ಟೈಮ್ ಮ್ಯಾಟರ್ಸ್. ಅವ್ರು ಅಲ್ಲೆಲ್ಲೋ ಇರ್ತಾರೆ, ನಾವು ಇಲ್ಲೆಲ್ಲೋ ಇರ್ತೀವಿ. ಅಲ್ಲಿ
ಅಂದರೆ ಒಟ್ಟಿಗಿಲ್ಲ ಅನ್ನೋದು ಕೂಡ ಚರ್ಚೆ ಆಗಿದೆ.
ಅವ್ರಿಗೆ ಏನಂತಂದರೆ ಊರಲ್ಲಿರೋದು ಖುಷಿ, ನಮಗೆ ಇಲ್ಲಿಂದ ಅಲ್ಲಿ ಹೋಗಿ ಕೆಲಸಗಳನ್ನ ಬಿಟ್ಟು ಇರೋಕ್ಕಾಗಲ್ಲ. ಸೊ ಅವ್ರು ಇಲ್ಲಿಗೆ ಬರಬೇಕು, ಇಲ್ಲ ನಾವು ಅಲ್ಲಿಗೆ ಹೋಗಬೇಕು, ಅದು ಹೊಂದಾಣಿಕೆ ಬರ್ತಾ ಇಲ್ಲ ಅನ್ನೋಂಥದ್ದು ಬೇಜಾರಿತ್ತು ನನಗೆ. ಮೇ ಬಿ ಅದು that will sort it out ನಾವು.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.